ಸ್ವಾಮಿ, ಸುಳ್ಳು ಹೇಳಬಾರದು. ಈ ದೇಹದಲ್ಲಿ ದೇವರನ್ನು ಒಲಿಸಿಕೊಂಡಿದ್ದೇನೆ, ದೇವರನ್ನು ಕಂಡಿದ್ದೇನೆ, ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೇನೆ, ಬುರ್ರ ಬುಸ್ ಮಾಡಿದ್ದೇನೆ. ಹಿಂಗೆ ಆಶೀರ್ವಾದ ಮಾಡಿದ್ರೆ ಬರ್ತದ, ಬೂದಿ ಮಾಡಿದ್ರೆ ಬರ್ತದ, ತಂತ್ರ ಮಾಡಿದ್ರೆ ಬರ್ತದ, ಮತ್ತು ಎಲ್ಲ ಒಲಿಸ್ಕೊಂಡೆ ಮೃತ್ಯುವನ್ನು ಯಾಕೆ ನೀನು ಒಲಿಸ್ಕೊಳ್ಳಿಲ್ಲ? ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನಕ್ಕ. ನೀನು ಯಾವ ವಿದ್ಯೆಯನ್ನು ಕಲಿತರೇನು ಸಾವನ್ನ ಗೆಲ್ಲಕ್ಕಾಗುತ್ತೇನೋ? ಸಾವು ಬೆನ್ನ ಹತ್ತುಕೊಂಡೇ ಬಂದದ ನಮ್ಮ ಹಿಂದೆ, ಅದು ಮೃತ್ಯು ದೇವತೆ ನಮ್ಮ ಹಿಂದೆ ಹತ್ತಿಕೊಂಡು ಬಂದದ. ಅದು ಸುಮ್ಮನೆ ಹೀಗೆ ಹುಟ್ಟು ಬಂದಿದ್ದೀವಿ. ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲ. ಜನನವಾದರೆ ಪಾದೋದಕ ಪ್ರಸಾದವ ಕೊಂಬುವೆ, ಮರಣವಾದರೆ ನಿಮ್ಮ ಶ್ರೀಪಾದದಲ್ಲಿರುವೆ. ಭಾವನದ ವೃಕ್ಷ ಅಡವಿ ಒಳಗಿದ್ದಡೇನು, ಊರೊಳಗಿದ್ದಡೇನು, ಅದರ ಪರಿಮಳ ಬಿಟ್ಟಿತ್ತೆ ಏಕೋ ಭಾವ ನಮ್ಮ ಕೂಡಲ ಸಂಗಮ ದೇವ. ಹೆದರಬೇಡ್ರಿ, ಸುಮ್ಮನೆ ಹೆದರಬೇಡ್ರಿ. ಕಣ್ಣಾಗ ಲಿಂಗ ಎದಕ್ಕೆ ಕೊಟ್ಟರು ಶರಣರು? ನೋಡೋದಕ್ಕೆ. ವಚನ ಎದಕ್ಕೆ ಕೊಟ್ಟಾರ? ಓದಕ್. ದೇಹ ಎದಕ್ಕೆ ಕೊಟ್ಟಾರ? ದುಡಿಯಕ್. ಇದನ್ನು ಬಿಟ್ಟರು ಸುತ್ತಿದ್ರು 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 ನೋಡಬೇಕು. ಶ್ರೀಶೈಲಕ್ಕೆ ಹೋಗ್ತಾರೆ ಕಂಬಿ ಹೊತ್ಕೊಂಡು. ಶ್ರೀ ಶೈಶಲ ಮಲ್ಲಯ್ಯ ಉಗೆ ಉಗೆ, ಮಹಾಂತ ಮಲ್ಲಯ್ಯ ಉಗೆ ಉಗೆ. ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋದು, ಆ ಕಡೆಯಿಂದ ಈ ಕಡೆ ನಡ್ಕೋತ ಬರೋದು. ಊರು ತುಂಬ ಅವ್ರಿಗೆ ಕಾಫಿ ಚಹಾ ಪಾನಿ ಎಲ್ಲ ಮಾಡಿಟ್ಟಿರ್ತಾರೆ. ಅವನ್ನೆಲ್ಲ ತಿನ್ನೋದು, ಪ್ಲಾಸ್ಟಿಕ್ ಚೀಲ ಒಗೆಯೋದು, ಪಾನ್ ಪರ ಗುಟ್ಕ ತಿನ್ನೋದು, ಊರು ಸಿಕ್ಕಿದ್ರೆ ಸರಾಯಿ ಕುಡಿಯೋದು, ರಾತ್ರಿ ಮಲಗೋದು, ಬೆಳಗ್ಗೆ ಎದ್ದು ಮಲ್ಲಯ್ಯ ಉಗೆ. ವಾಹ್, ಆ ಏನು ಮಲ್ಲಯ್ಯ ಉಗೆ, ಮಲ್ಲಯ್ಯ ಉಗೆ? ಯಾವ ಮಲ್ಲಯ್ಯ ಉಗೆ? ಯಾವ ಮಲ್ಲಯ್ಯ ಉಗೆ ಸ್ವಾಮಿ? ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಚಂದ್ರಶೇಖರನೊಬ್ಬ ದಡ್ಡ ಕಾಣಿರೋ, ಅಲ್ಲಿರುವ ಗಣಗಳೆಲ್ಲ ಮೈಗಳ್ಳರು ಕಾಣಿರೋ. ಬೇಡರೆಗೆ ಕೈಲಾಸ ಬಾಳುವುದು ಕಾಯಕ, ಕಾಯಕ ದೀಕ್ಷೆಯನ್ನು ನೀಡು ನಾಡ ಹಂದರಕ್ಕೆ ಹಬ್ಬಿಸುವೆ. ಹಿಂಗ್ ಬಂದ್ರು ಶರಣರು. ಎಲ್ಲರೂ ಗುಡಿ ಮುಂದೆ ಕುತ್ಕೊಂಡು ಪೂಜೆ ಮಾಡೋದು, ಬರ್ಲಿ ನೋಡೋಣ, ರೊಕ್ಕ ಬರ್ಲಿ. ಶರಣರು ಎಂತಹ ಧರ್ಮ ತಂದ್ರು ಅಂದರೆ ವ್ಯಕ್ತಿ, ಸಮಷ್ಟಿ, ಪ್ರತಿ ಒಂದು ಡೆವಲಪ್ಮೆಂಟ್ ಎದರಿಂದ? ಕಾಯಕದಿಂದ. ಕಾಯಕದಿಂದಾನೇ ಈ ಶರೀರವನ್ನ ಚೆನ್ನಾಗಿ ಗಮನಿಸ್ಬೇಕು, ನೀವು ಗಮನಿಸ್ಬೇಕು. ಬಹಳ ಬ್ಯೂಟಿಫುಲ್ ಶರೀರ ಇದು. ಇದು ಪ್ರಕೃತಿಯಿಂದ ಬಂದಿರತಕ್ಕಂಥ ಶರೀರ.
ಈ ಶರೀರದ ಒಳಗಡೆ ನೀನು ಶರೀರ ಧರ್ಮ ಇದು ನೋಡ್ಕೊಳ್ಳದೆ ಹೋದರೆ ಏನೂ ಆಗೋದಿಲ್ಲ. ಇದಕ್ಕೇನಂತಾರ? ಪ್ರಾಣವಾಯು ಅಂತಾರ. ಚಲೋ ಗಾಳಿ, ಕಣ್ಣು ಕಾಣಿಸ್ತಾ ಇಲ್ಲ ಅಂದ್ರೆ ಕಣ್ಣೊಳಗಡೆ ಗಾಳಿ ಹೋಗ್ತಾ ಇಲ್ಲ ಅಂತ ಅರ್ಥ, ಪೊರೆ ಬಂದದ ಅಂತ. ಕಿವಿ ಕೇಳಿಸ್ತಾ ಇಲ್ಲ ಅಂದ್ರೆ ಕಿವಿ ಒಳಗಡೆ ಪೊರೆ ಬಂದದ ಅಂತ ಅರ್ಥ. ಇಲ್ಲಿ ನಾನು ಮಾತನಾಡ್ತಾ ಇದ್ದೀನಲ್ಲ, ಯಾವ ಶಕ್ತಿ? ಗಾಳಿ. ನಾನು ಅನ್ನ ಇಟ್ಟಾಗ ಬಾಯಿ ಒಳಗಡೆ ಹೋಗ್ತದಲ್ಲ ಒಳಗಡೆ, ಯಾವ ಶಕ್ತಿ? ಗಾಳಿ. ನಾವು ಊಟ ಮಾಡಿರುವ ಮಲವನ್ನು ಕಳಿಸುವ ಶಕ್ತಿ ಯಾವುದು? ಗಾಳಿ. ನಾನು ಕುಡಿದಿರುವ ನೀರನ್ನು ಹೊರಗಡೆ ಹಾಕ್ತಿರುವ ಶಕ್ತಿ ಯಾವುದು? ಗಾಳಿ. ನನ್ನ ಕೈಯನ್ನು ಹೀಗೆ ತೆಗಿತಿರ್ತಕ್ಕಂಥ ಶಕ್ತಿ ಯಾವುದು? ಗಾಳಿ. ಗಾಳಿ. ಪ್ರಕೃತಿ ಒಳಗಡೆ ಪಂಚಭೂತಾತ್ಮಕವನ್ನು ಬಹಳ ಚೆನ್ನಾಗಿ ಗೌರವಿಸಬೇಕು ನಾವೆಲ್ಲರೂ. ಪಂಚಭೂತಾತ್ಮಕಗಳನ್ನು ಗೌರವಿಸಲಿಲ್ಲ ಅಂದ್ರೆ ಇದು ರೋಗಕ್ಕೆ ತುತ್ತಾಗ್ತದೆ. ಇದು ರೋಗಕ್ಕೆ ತುತ್ತಾಗ್ತದೆ. ಇದು ಒಂದು 60 ವರ್ಷ ಆದ್ರೂ ಚೆನ್ನಾಗಿರ್ಬೇಕಲ್ಲ, ಚೆನ್ನಾಗಿರ್ಬೇಕಲ್ಲ. ಇದು ಎಲ್ಲದ ನೀವು ಅನ್ಬೋದು, ಗಾಳಿಗೆ ನಿಮ್ಮ ಮನೆಗೆ ಕಿಮ್ಮತ್ತು ಕಟ್ಟಿದ್ರಿ, ನಿಮ್ಮ ಮನೆ ಕಿಮ್ಮತ್ತೆಷ್ಟು? ಎಟ್ರೆ 1 ಕೋಟಿ ರೂಪಾಯಿ. ನಿಮ್ಮ ಮನೆ ಬಂಗಾರ ಕಿಮ್ಮತ್ತೆಷ್ಟು? ಒಂದು 50 ಕೋಟಿ ರೂಪಾಯಿ. ನಿನ್ನ ಹೊಲದ ಕಿಮ್ಮತ್ತೆಷ್ಟು? ಒಂದು 50 60 ಕೋಟಿ ರೂಪಾಯಿ. ನೀವು ಹೊಲದ ಕಿಮ್ಮತ್ತು ಕಟ್ಟದಿ, ಮನೆ ಕಿಮ್ಮತ್ತು ಕಟ್ಟದಿ, ಬಂಗಾರದ ಕಿಮ್ಮತ್ತು ಕಟ್ಟದಿ, ಆದ್ರೆ ಗಾಳಿ ಕಿಮ್ಮತ್ತು ಕಟ್ಟಕ್ ನಿನ್ನ ಕೈಲಲ್ಲ ಆಗಲಿ. ಗಾಳಿ ಕಿಮ್ಮತ್ತು ಕಟ್ಟಕ್ಕಾಗ್ಲಿ. ಗಾಳಿ ಅಂದ್ರೆ ಈ ದೇಹದೊಳಗಡೆ ಇರುವ ಪ್ರಾಣವಾಯು. ಈ ವಾಯುವನ್ನು ಸರಿಯಾಗಿ ಗಮನದಲ್ಲಿ ಯಾರು ಇಡ್ತಾರ ಅವ್ರು ಮಾತ್ರ ದೇಹವನ್ನು ಚೆನ್ನಾಗಿ ಪ್ರೀತಿ ಮಾಡ್ತಾರ. ರಕ್ತ ಪರಿಚಲನೆ ಆಗುವುದು ವಾಯುವಿನಿಂದ, ಮೆದುಳಿಗೆ ರಕ್ತ ಪರಿಚಲನೆ ಆಗುವುದು ವಾಯುವಿನಿಂದ. ವಾಯು ಚೆನ್ನಾಗಿ ಪ್ರಕೃತಿ ಒಳಗಡೆ ತಗೊಳ್ಬೇಕು, ಪ್ರತಿದಿನ ಉಸಿರಾಟ ಇರಬೇಕು. ಆಕಸ್ಮಿಕ ನಿಮ್ಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದ ಕೂಡಲೇ ಡಾಕ್ಟರ್ ಫೋನ್ ಮಾಡಿ ಹಲೋ ಡಾಕ್ಟ್ರೇ ಬರ್ರಿ ಅಂತಾರ. ಬಂದು ದೇಹವನ್ನು ಹಿಂಗೆ ಮುಟ್ಟು ನೋಡ್ತಾರ, ಮೂಗತ್ರ ಕೈ ಇಡ್ತಾರೆ, ಮುಟ್ಟು ನೋಡ್ತಾರ. ಮೈ ಬೆಚ್ಚಗಿತ್ತು ಸ್ವಲ್ಪ ಕೆಲಸ ಮಾಡ್ತಾರ, ಮೈ ತಣ್ಣಗಿದ್ದು ಮೂಗ್ನಲ್ಲಿ ಗಾಳಿ ಬರಲಿಲ್ಲ ಅಂದ್ರೆ ಬೆಡ್ಶೀಟ್ ತೆಗೆದು ಮೊಖಕ್ಕೆ ಮುಚ್ಚುತ್ತಾರ. ಏನಿಲ್ಲ, ಸುಮ್ಮನೆ ಕುಂಡ್ರಿಸ್ಬಿಡ್ತಾರ ಅವಾಗ ಗೂಟಕ್ಕೆ, ಅವಾಗ ತಗೊಂಡು ಕೂತ್ಕೊಳ್ಳೋ. ಸ್ವಾಮಿ, ಶರೀರ ಧರ್ಮ. ಎಲ್ಲರೂ ನಾವೆಲ್ಲರೂ ಮನೆಗಳಲ್ಲಿ ರೋಗಿಗಳಾಗಿದ್ದೇವೆ. ಹೊರಗಡೆ ಬನ್ನಿ ನೀವೆಲ್ಲರೂ, ಸ್ವಚ್ಛ ಹೊರಗಡೆ ಬನ್ನಿ. ನಿಮಗೆ ಆರೋಗ್ಯವಾಗಿರಬೇಕು ಅಂತಂದ್ರೆ ಸ್ವಚ್ಛ ಬನ್ರಿ. ಇದು ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು ಕಾಡ ರಾಮನಾಥ. ಕಡುದರ್ಪವೇರಿದ ಒಡಲೆಂಬ ಬಂಡಿ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು ಕಾಣ ರಾಮನಾಥ.
ಏನಿಲ್ಲಿ ಕುತ್ಕೊಂಡು ಕೀಲಿ ಹಾಕೊಳ್ತಾ ಇದ್ರಿ, ಇದು ಚಲೋ ಹಾಕೊಳ್ಳೋದು. ಏನೋ ತಿಳ್ಕೊಂಡಿವಿ, ಏನ್ ತಿಳ್ಕೊಳ್ಳಿ, ಏನಿಲ್ಲ, ಪಟಕ್ಕಂತ ಹೋಗಿ ಬಿಡ್ತದೆ ಇದು, ರಪ್ ಅಂತ ಹೋಗಿ ಬಿಡ್ತದೆ. ಎಂಥವ್ನಿರ್ಲಿ ಇದು. ಈಗ ಯಾರನ್ನ ಹಾಸ್ಪಿಟ್ಲಲ್ಲಿ ಇಟ್ಟಿರ್ತೀರಿ, ನಿಮ್ಮ ಊರು ಗೌಡ್ರನ್ನ, ಮತ್ತು ನಿಮ್ಮೂರು ಗೌಡ್ರಲ್ಲ ಉದಾಹರಣೆಗೆ, ನಿಮ್ಮ ಊರನ್ನ ಗೌಡ್ರ KLಗೆ ಇಟ್ಟಿರಿ, BLDಗೆ ಇಟ್ಟಿರಿ, ಫೋನ್ ಮಾಡ್ತೀರಿ, ಹಲೋ ಗೌಡ್ರ ಹೆಂಗಿದ್ದಾರ್ರಿ? ಆರಾಮಿದ್ದಾರ್ರಿ. ಎಲ್ಲಿ ಇಟ್ಟಾರ್ರಿ? ICU ಇಟ್ಟಾರ್ರಿ. ಮಾತಾಡಕತ್ತಾರೇನ್ರಿ? ಇಲ್ರಿ, ಉಸಿರಾಡಕತ್ತಾರ. ಏನಂತಾರ? ಗೌಡ್ರು ಉಸಿರಾಡಕತ್ತಾರ. ಮಾತಾಡ್ತಾರೇನ? ಮಾತಾಡ್ತಾರೇನು? ಗೌಡ್ರು ಮಾತಾಡೋದಿಲ್ಲ ಸ್ವಾಮಿ, ಉಸಿರಾಡಕತ್ತಾರ. ಸ್ವಲ್ಪ ಹೊತ್ತಿನಲ್ಲಿ ಗೌಡ್ರು ಹೆಂಗಿದ್ರಿ? ಏ ಭಾಳ ಚಲೋ ಅದಾರ್ರಿ, ಭಾಳ ಚಲೋ. ಇನ್ನೊಂದು ತಾಸಿಗೆ ಗೌಡ್ರು ಹೋಗಿ ಬಿಡ್ತಾರ. ಆವಾಗ ಕೇಳ್ತೀರಿ, ಗೌಡ್ರು ಹೋಗ್ಯಾರ ಅಂತ ಹೇಳ್ತಾರೆ. ಗೌಡ್ರು ಹೋಗ್ಯಾರನ್ರಿ? ಗೌಡ್ರು ಹೋಗ್ಯಾರನ್ರಿ? ಗೌಡ್ರು ಹೋದ್ರಂತ. ಬೇರೆಯವ್ರನ್ನ ಕೇಳತ್ತಿಗೆ ಗೌಡ್ರು ಯಾವಾಗ ಬರ್ತಾರಂತ ಕೇಳ್ತಿರೋ, ಹೆಣ ಯಾವಾಗ ಬರ್ತದಂತ ಕೇಳ್ತಿರೋ? ಗೌಡ್ ಹೋಗ್ಯಾನ, ಗೌಡ ಇಲ್ಲ ಅಲ್ಲಿ, ಗೌಡ ದೇಹದೊಳಗಿಲ್ಲ ಅಲ್ಲಿ, ಗೌಡ ಒಳಗಡೆ ಹಾರಾಟ ಆಗಿಬಿಟ್ಟಾನ. ಕಾರಣ ಏನು? ಉಸಿರೇ ಪರಿಮಳವಿರಲು ಕುಸುಮದ ಹೊಂಗೇತಕ್ಕೆ. ಉಸಿರು ಈ ದೇಹದ ಅತಿ ಅದ್ಭುತವಾದುದು. ಇದನ್ನು ಬೆಳಿಗ್ಗೆ ಎದ್ದು ಓಡಬೇಕು, ಚೆನ್ನಾಗಿ ರೊಟ್ಟಿ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು. ಪ್ರಾಣವಾಯುವಿನ ಜೇನುಗೂಡು ಈ ದೇಹ. ಕಾಯಕ ಶರೀರ ಧರ್ಮ. ಯಾವ ಕಾಶಿಗೆ ಹೋದ್ರು ಅಷ್ಟೇ, ಯಾವ ಕೈಲಾಸಕ್ಕೆ ಹೋದ್ರು ಅಷ್ಟೇ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರಂಡು ಮುತ್ತುಗಳೇ ಕಡಗೀಲು ಕಾಣ ರಾಮನಾಥ. ಬಹಳ ದೊಡ್ಡ ಶ್ರೀಮಂತರಿದ್ದಾರೆ ಅಂತ ತಿಳ್ಕೊಳ್ರಿ. ನಿಮ್ಮ ಊರೊಳಗಡೆ 50 ಅಶೋಕ್ ಲೈಲ್ಯಾಂಡ್ ಗಾಡಿ ಇಟ್ಟಾರ, ಅದ್ರ ತುಂಬ ಬಂಗಾರ ಹಾಕ್ಯಾರ. ಫ್ರಮ್ ಕಲ್ಯಾಣ ಟು ಡೆಲ್ಲಿ ಹೊಂಟದ ಗಾಡಿ. ಇಡೀ ಜಗತ್ತಿನ ಗಾಡಿ ಬಾಡಿ ಕಟ್ಟೋದಲ್ಲ ಇಲ್ಲೇ ಕಲ್ಯಾಣದಾಗ ಅದಾವ. ಮೂರು ಮೂರು ಗಾಡಿ ಅದಾವ, ಒಬ್ಬೊಬ್ಬರ ಮನೆಗೆ ಐದೈದು ಗಾಡಿ ಅದಾವ, 60 ಗಾಡಿ ಅದಾವ. ಗಾಡಿ ತುಂಬ ತುಂಬಿಸ್ಕೊಂಡು ಹೊಂಟದ ಕಲ್ಯಾಣ ಟು ಬಾಂಬೆ ಅಂತ ಇಟ್ಕೊಳ್ಳೋಣ. ದಾರಿಯಲ್ಲಿ ಪಂಚರ್ ಆಗ್ತದೆ. ಪಂಚರ್ ಆದಾಗ 50 ಲಕ್ಷ ರೂಪಾಯಿನ ಗಾಡಿ, 50 ಕೋಟಿ ರೂಪಾಯಿನ ಬಂಗಾರ ಎಲ್ಲ ಅದ. ಗಾಡಿ ಓಡಲ್ಲ. ಯಾಕ? 2 ರೂಪಾಯಿನ ಗಾಳಿ ಇಲ್ಲ ಗಾಡಿ ಒಳಗೆ. ಎಷ್ಟು ರೂಪಾಯಿನ ಗಾಡಿ ಇಲ್ಲ? 2 ರೂಪಾಯಿನ ಗಾಳಿ ಇಲ್ಲ ತಮ್ಮ. ಈ ಶರೀರದೊಳಗಡೆ ಗಾಳಿ ಬಹಳ ಮುಖ್ಯ. ನವದ್ವಾರದಲ್ಲಿ ಹೋಗಬೇಕು ಗಾಳಿ. 1, 2, 3, 4, 5, 6, 7, 8, 9. ಇದು ನವಸೂತ್ರ ಪಟ್ಟಣ. ಮೇಲಾಕಿದ್ದು ತುತ್ತು ಕೆಳಗೆ ಹೋಗಬೇಕು. ಕೆಳಗೆ ಹೋಗ್ಲಿಲ್ಲ ಅಂದ್ರೆ ನೆಟ್ಟಗೆ ಮೇಲ್ಗೂ ಹೋಗಬೇಕು.